ನಮಸ್ಕಾರ, Taste of Karnataka SVNಗೆ ಸ್ವಾಗತ. ನಾನಿವತ್ತು chakkinunde ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿನ ತಗೋತಾ ಇದ್ದೀನಿ. ಅದರೊಳಗೆ ನಾವು ಈ ಕಪ್ಪೆಳ್ಳನ್ನು ಏನು ಅದನ್ನು ತೊಳೆದು ಒಣಗಿಸಿಟ್ಟಿರ್ತೀವಲ್ಪ, ನೀಟಾಗಿ ತೊಳೆದಿದ್ದೀನಿ. ಅದನ್ನು ಒಣಗಿಸಿ ಇವಾಗ ಅದನ್ನು ಸ್ವಲ್ಪ ಹುರಿಯೋಣ. ನೀಟಾಗಿ ತೊಳಿಲಿಲ್ಲ ಅಂದರೆ ತುಂಬ ಮಣ್ಣು ಕಲ್ಲು ಎಲ್ಲ ಇರುತ್ತೆ. ನೀಟಾಗಿ ತೊಳೆದು ಒಣಗಿಸಿದ್ದೀನಿ. ಇವಾಗ ಅದನ್ನು ಹುರಿತಾ ಇದ್ದೀನಿ. ಚೆನ್ನಾಗಿ ಈ ಕಪ್ಪೆಳ್ಳನ್ನು ಹುರ್ಕೋಬೇಕು. ನೋಡಿ, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನೋಡಿ, ಈಗ ಈ ಥರ ಎಳ್ಳನ್ನು ನೀಟಾಗಿ ಹುರಿತಾ ಇದ್ದೀನಿ. ಆ ಎಳ್ಳು ಚಟಪಟ ಅಂತ ಸೌಂಡ್ ಬರಬೇಕು, ಆಮೇಲೆ ಘಮನೂ ಕೂಡ ಬರಬೇಕು. ಅಲ್ಲಿವರೆಗೂ ಈ ಎಳ್ಳನ್ನು ನೀಟಾಗಿ ಹುರ್ಕೊಳ್ಳೋಣ. ಈ chakkinunde ಸುಕ್ಕಿನುಂಡೆ ಅಂತ ಏನು ಹೇಳ್ತಾರಲ್ಲ, ಇದನ್ನು ಶ್ರಾದ್ದ ಕಾರ್ಯಕ್ರಮದಲ್ಲಿ ಮಾತ್ರ ಮಾಡಬೇಕು. ಸುಮ್ಮನೆ ನಮಗೆ ತಿನ್ನಂಗಾಗಿದೆ ಅಂತ ಎಲ್ಲ ಮಾಡೋ ಹಾಗಿಲ್ಲ. ಈಗ ನಮ್ಮ ಮನೇಲಿ ಶ್ರಾದ್ದ ಕಾರ್ಯ ಇತ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಇವಾಗ ಈ ಕಪ್ಪೆಳ್ಳನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ನೋಡಿ, ಈಗ ಈ ಎಳ್ಳಿನ ಘಮ ಮತ್ತು ಚೆನ್ನಾಗಿ ಹುರಿದಿದೆ. ಈ ರೀತಿ ಅದಕ್ಕೆ ಹುರ್ಕೋತಾ ಇದ್ದೀನಿ. ಅದೆಲ್ಲ ಚಟಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೋತಾ ಇದ್ದೀನಿ. ನೋಡಿ, ಇವಾಗ ಇದು ಹುರಿದಿದ್ದಾಯಿತು. ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕೊಳ್ಳೋಣ. ನೋಡಿ, ಇವಾಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಸಣ್ಣಕ್ಕೆ ರುಬ್ಬಿದ್ದೀನಿ. ಈಗ ಇದನ್ನು ಒಂದು ಪ್ಲೇಟ್ಗೆ ತಗೊಳ್ಳೋಣ. ನೋಡಿ, ಈ ರೀತಿ ಎಲ್ಲನೂ ಕೂಡ ಕ್ಲೀನಾಗಿ ಹಾಕ್ಕೊಳ್ಳೋಣ. ಇದು ನಾನು ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಹಾಕಿದ್ದೀನಿ, ಹಾಗಾಗಿ ಅದು ಸ್ವಲ್ಪ ಮಿಕ್ಸಿ ಜಾರಿಗೆ ಅಂಟ್ಕೊಂಡಿದೆ ಅಷ್ಟೇ. ನೀವು ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿ ನೀಟಾಗಿ ಬರುತ್ತೆ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ತೆಗೆದು ಇಟ್ಕೊಳ್ಳೋಣ ಒಂದು ಕಡೆಗೆ. ಇವಾಗ ಅದೇ ಜಾರಿಗೆ ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಹಾಗೆ ಒಂದು 3 ಏಲಕ್ಕಿ, ಹಾಗೆ ಅದಕ್ಕೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ ಒಂದು ಅರ್ಧ ಕಪ್ನಷ್ಟು. ಇವಾಗ ಅದೆಲ್ಲವನ್ನು ಈ ನಾವೇನು ಎಳ್ಳನ್ನು ಹುರ್ಕೊಂಡಿರ್ತೀವಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಅದಕ್ಕೆ ಒಂದು ಸ್ವಲ್ಪ ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು ಬೆಲ್ಲ ತೆಗೆದಾಗ ಅಕಸ್ಮಾತ್ ಏನಾದರೂ ಅದು ತೆಳ್ಳಗಾದರೆ ಏನು ಮಿಕ್ಕಿರೋ ಮಿಶ್ರಣ ಇರುತ್ತಲ್ವ, ಅದನ್ನು ಅದಕ್ಕೆ ಹಾಕೋದಕ್ಕೆ ಅಂತ ಸ್ವಲ್ಪ ಎತ್ತಿಟ್ಕೊಂಡಿರ್ತೀನಿ. ಇವಾಗ ನೋಡಿ, ಇದೆಲ್ಲವನ್ನು ಚೆನ್ನಾಗಿ ಗಂಟಿಲ್ದೇ ಇರೋ ಥರ ಮಿಕ್ಸಿಲಿ ಇದನ್ನು ಪುಡಿ ಮಾಡ್ತಾಯಿದ್ದೀನಿ ಕೈಯಿಂದ. ಒಂದು ಸ್ವಲ್ಪನೂ ಕೂಡ ಅಲ್ಲಿ ಇಲ್ಲಿ ಗಂಟಾಗಿರಬಾರ್ದು.
ನೋಡಿ, ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋಣ. ಇದು ತುಂಬ ಸುಲಭ, ಈ chakkinunde ಮಾಡೋದು ತುಂಬಾ ಸುಲಭ ಮತ್ತು ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ ಈ chakkinunde. ಈ ಟೈಮಲ್ಲಿ ಮಾಡಿದಾಗ ನಮಗೆ ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ನಮಗೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ದಾಗ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಇದು ಶ್ರಾದ್ದ ಕಾರ್ಯದಲ್ಲಿ ಪಿತೃಪಕ್ಷ ಅಂದರೆ ಈ ಮಳಪಕ್ಷ ಅಂತಾರಲ್ಲ, ಆ ಟೈಮಲ್ಲಿ ಇದನ್ನು ಮಾಡ್ಬೋದು. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ ತುಪ್ಪಕ್ಕೆ. ಸ್ವಲ್ಪ ಈ ಅಕ್ಕಿ ಹಿಟ್ಟನ್ನು ಏನಕ್ಕೆ ಅಂದರೆ ಬೈಂಡಿಂಗಿಗೆ ಚೆನ್ನಾಗಿ ಬರುತ್ತೆ ಉಂಡೆಗಳು ಅಂತ ಹೇಳಿ ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಕಪ್ಪು ಒಂದು ಬಟ್ಲಷ್ಟು ನಾನು ಬೆಲ್ಲನ ತೊಗೊಂಡಿದ್ದೀನಿ. ಅದನ್ನು ಇದಕ್ಕೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗೋ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಇನ್ನೂ ಒಂದು ಸ್ವಲ್ಪ ಬೆಲ್ಲ ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಇನ್ನೊಂದು ಅರ್ಧ ಕಪ್ನಷ್ಟು ಬೆಲ್ಲನ ಇದಕ್ಕೆ ನಾನು ಸೇರಿಸಿದ್ದೀನಿ. ಇವಾಗ ಇದು ಕ್ಲೀನಾಗಿ ಆ ಗಂಟು ಗಂಟು ಇರದೇ ಇರೋ ಥರ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಇದಕ್ಕೆ ಒಂಚೂರೇ ಚೂರು ಒಂದು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಲೋಟ ಟೀ ಕುಡಿಯೋ ಲೋಟದಲ್ಲಿ ಒಂದು ಅರ್ಧ ಲೋಟ ನೀರನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಹಾಕಿದ್ರೆ ತೀರಾ ನೀರು ನೀರಾಗೋಗ್ಬಿಡುತ್ತೆ, ಹಾಗಾಗಿ ಒಂದು ಸ್ವಲ್ಪ ಸಾಕು. ಇವಾಗ ಇದು ಆ ಬೆಲ್ಲ ಕರಗೋ ತನಕ ಈ ರೀತಿ ಕೈ ಆಡ್ತಾನೆ ಇರಬೇಕು. ನೋಡಿ, ಇವಾಗ ಚೆನ್ನಾಗಿ ಬೆಲ್ಲ ಕರಗ್ತಾ ಇದೆ ನೀಟಾಗಿ. ನೋಡಿ, ಇವಾಗ ಕರಗಿದ ನಂತರ ಏನು ಮಾಡಬೇಕು, ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ಏಲಕ್ಕಿ, ಹುರ್ಗಡ್ಲೆ, ಬೆಲ್ಲ ಮತ್ತು ಈ ಕಪ್ಪೆಳ್ಳು ಇದಿಷ್ಟನ್ನು ಪುಡಿ ಮಾಡಿ ಇಟ್ಕೊಂಡಿರೋದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ. ನೋಡಿ, ಈ ಹದಕ್ಕೆ ಬೇಗ ಬೇಗ ಮಿಕ್ಸ್ ಮಾಡಿಬಿಟ್ಟು ಈ ಥರ ಎಲ್ಲೂ ಗಂಟು ಆಗದೆ ಇರೋ ಥರ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಚೆನ್ನಾಗಾಗಿದೆ. ಒಂಥರ ಉಂಡೆ ಮಾಡೋ ಅಷ್ಟು ಅದಕ್ಕೆ ನೋಡಿ ಬಂದಿದೆ. ನೋಡಿ, ಈ ರೀತಿ ಮೆತ್ತಗೆ ಉಂಡೆ ಆಗೋ ಅಷ್ಟು ಆಗಿದೆ. ಇವಾಗ ಅದು ಬಿಸಿ ಇದ್ದಾಗಲೇ ನಾನು ಉಂಡೆ ಕಟ್ಕೋತಾ ಇದ್ದೀನಿ. ನಿಮಗೆ ಕೈಗೆ ಹತ್ತುತ್ತಾ ಇದೆ ಅಂದರೆ ನೀವು ಒಂದು ಸ್ವಲ್ಪ ತುಪ್ಪನೋ ಅಥವಾ ಹುರ್ಗಡ್ಲೆ ಹಿಟ್ಟೋ ಏನಾದರೂ ಹಚ್ಕೊಂಡು ಈ ರೀತಿ ಉಂಡೆನ ಮಾಡ್ಕೋಬೋದು. ಯಾಕೆಂದರೆ ಇದು ಒಂದಿನ ಮುಂಚೆ ಏನೂ ಮಾಡಿಟ್ಕೊಳಕ್ಕೆ ಬರೋಲ್ಲ, ಶ್ರಾದ್ದ ದಿನವೇ ಮಾಡೋದ್ರಿಂದ ಅದು ಬೇಗ ಬೇಗ ಮಾಡಬೇಕಲ್ವ. ಹಾಗಾಗಿ ಬಿಸಿ ಇದ್ದಾಗಲೇ ನಾನು ಇದನ್ನು ತೆಗೆದು ಉಂಡೆನ ಕಟ್ಟಿ ಕಟ್ಟಿ ಇಡ್ತಾಯಿದ್ದೀನಿ. ನೋಡಿ, ಈ ರೀತಿ ಎಲ್ಲ ಉಂಡೆಗಳು ರೆಡಿ ಆಗ್ತಾಯಿದೆ. ನೋಡಿ, ಉಂಡೆಗಳು ರೆಡಿಯಾಗಿದೆ. ಇವಾಗ ನಾನಿಲ್ಲಿ ಉದ್ದಿನ ಬೇಳೆನ ನೆನೆ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪು ಉದ್ದಿನ ಬೇಳೆ ನೆನೆ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ರುಬ್ಕೊಂಬಂದಿದ್ದೀನಿ. ನೋಡಿ, ರುಬ್ಬಿದ್ದಾಗಿದೆ. ಈ ಹದಕ್ಕೆ ಈ ಇಡ್ಲಿ ಹಿಟ್ಟಿನ ಹದಕ್ಕೆ ಈ ಉದ್ದಿನ ಬೇಳೆನ ರುಬ್ಕೊಂಡು ನೀರಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆನ ಕಾಯೋದಕ್ಕಿಡೋಣ.
ನೋಡಿ, ಇವಾಗ ಎಣ್ಣೆ ಕಾಯ್ತಾ ಇದೆ. ಈಗ ಎಣ್ಣೆ ಕಾಯ್ತಾ ಇದೆ ಅಲ್ವಾ, ಈಗ ನಾವೇನು ಉಂಡೆಗಳನ್ನು ಕಟ್ಕೊಂಡಿರ್ತೀವಲ್ಲ chakkinunde, ಅದನ್ನು ಈ ಉದ್ದಿನ ಹಿಟ್ಟಲ್ಲಿ ಎದ್ದಿ ಎದ್ದಿ ತೆಗೆದುಬಿಟ್ಟು ಕರಿಯೋಣ. ನೋಡಿ, ಈ ಥರ ನೋಡಿ, ಹೀಗೆ ಒಂದೊಂದಾಗೇ ಈ ಉಂಡೆನ ಕರಿಬೇಕು. ನಾನು ಏನಕ್ಕೆ ಇಲ್ಲಿ ಚಿಕ್ಕ ಬಾಣಲಿನ ಇಟ್ಕೊಂಡಿದ್ದೀನಿ ಅಂತಂದರೆ, ಸ್ವಲ್ಪ ಎಣ್ಣೆ ಪ್ರಮಾಣ ಯಾಕೆ ಹಾಕ್ಕೊಂಡಿದ್ದೀನಿ ಅಂದರೆ, ಅಕಸ್ಮಾತ್ ಕೆಲವೊಂದು ಸತಿ ಈ chakkinunde open ಆಗಿಬಿಡುತ್ತೆ, ಬೈಂಡಿಂಗ್ ಸರಿಯಾಗಿಲ್ಲ ಅಂದರೆ ಆವಾಗ ಎಣ್ಣೆ ಎಲ್ಲ ಫುಲ್ಲು ಎಳ್ಳೆಳ್ಳು ಥರ ಆಗೋಗ್ಬಿಡುತ್ತೆ, ಮತ್ತು ಸ್ವೀಟ್ ಸ್ವೀಟ್ ಆಗೋಗುತ್ತೆ, ಎಣ್ಣೆ ಎಲ್ಲ ತುಂಬ ಕರಕಲಾಗೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಪ್ರಮಾಣದ ಎಣ್ಣೆಯಲ್ಲಿ ನಾನು ಈ chakkinundeನ ಕರಿತಾ ಇದ್ದೀನಿ ನೋಡಿ. ಆದರೆ ಎಲ್ಲೂ ಈ chakkinunde ಒಡೆದೋಗಿಲ್ಲ, ಎಲ್ಲೂ ಕೂಡ ಬಿಟ್ಕೊಂಡಿಲ್ಲ, ಬಾಯಿ ಬಿಟ್ಕೊಂಡಿಲ್ಲ. ಎಲ್ಲ ಅಷ್ಟು ನೀಟಾಗಿ ಬೈಂಡಿಂಗು ಕೂಡ ತುಂಬ ಚೆನ್ನಾಗಾಗಿದೆ. ಈ ಉಂಡೆಗಳು, ಈ ಎಳ್ಳಿನ ಉಂಡೆಗಳು ಕೂಡ ಅಷ್ಟೇ ನೀಟಾಗಿ ಕೂಡ ಬಂದಿದೆ. ಎಲ್ಲೂ ಕೂಡ ಎಣ್ಣೆಯಲ್ಲಿ ಅದು ಕರಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೋಡಿದ್ರಲ್ವ ಎಷ್ಟು ನೀಟಾಗಿ ಚೆನ್ನಾಗಾಗಿದೆ ಈ ಉಂಡೆಗಳು, ಈ chakkinundeಗಳು. ನೋಡಿ, ಕರಿದಿದ್ದಾಗಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರಿದ್ರೆ ಸಾಕು, ಕರೆದ್ರೆ ಸಾಕು. ಇವಾಗ ಇನ್ನೊಂದು ಸರ್ತಿ ಕೂಡ ಹಾಕ್ತಾಯಿದ್ದೀನಿ ನೋಡಿ. ನೀವು ಈ ರೀತಿ ಮನೇಲಿ ಮಾಡಿ. ಆದರೆ ಮಾಳ್ಪಕ್ಷ, ಪಿತೃಪಕ್ಷ, ನಿಮ್ಮ ಶ್ರಾದ್ದ ದಿನದಲ್ಲಿ ತಿಥಿ ಕಾರ್ಯಗಳಲ್ಲಿ ಮಾತ್ರ ಈ chakkinundeಗಳನ್ನು ಮಾಡಬೇಕು. ಎಳ್ಳುಂಡೆಗಳನ್ನು ಮಾಡ್ತೀವಿ, ಆದರೆ ಈ ರೀತಿ ನಾವು ಎಳ್ಳುಂಡೆಗಳನ್ನು ಮಾಡೋದಿಲ್ಲ. ಮಾಮೂಲಿ ಹಬ್ಬದಲ್ಲಿ ಮಾಡ್ತೀವಲ್ಲ, ಗಣೇಶ ಹಬ್ಬ, ಗೌರಿ ಹಬ್ಬ, ಈ ಹಬ್ಬಗಳಲ್ಲಿ ನಾವು ತಂಬಿಟ್ಟು ಮತ್ತು ಚಿಗಳಿ ತಂಬಿಟ್ಟೆಲ್ಲ ಮಾಡ್ತೀವಲ್ವ, ಅದು ಬೇರೆ ಥರ. ಆದರೆ ಈ chakkinunde ಇದು ಬೇರೆ ಥರ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಾಗಿದೆ, ತುಂಬ ಸ್ಮೂತಾಗಿ ಮೃದುವಾಗಿ ಕೂಡ ಈ chakkinunde ಆಗಿದೆ. ನೀವು ಒಂದು ಸಲ ಟ್ರೈ ಮಾಡಿ. Thank you for watching. ತುಂಬ ಹೃದಯದ ಧನ್ಯವಾದಗಳು.